ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದುಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಲಿ ನಾನು ಟೂ ಮಂತ್ಸಲ್ಲಿ ಸೂಪರಾಗಿ ಎಷ್ಟು ಇಂಚ್ ಲಾಸ್ ಆಗಿದ್ದೀನಿ ಅನ್ನೋದೇ ಇವತ್ತಿನ ವ್ಲಾಗು. I hope ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗುತ್ತೆ, ಖಂಡಿತವಾಗ್ಲೂ ಇನ್ಸ್ಪೈರ್ ಆಗೇ ಆಗ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂತಂದರೆ ನನಗೇ ಶಾಕು, ಇಷ್ಟೊಂದು ಚೆನ್ನಾಗಿ ಇಂಚ್ ಲಾಸ್ ಆಗಿದ್ದೀನಿ ಅಂತ. ತುಂಬ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಅದು ಏನು ಎತ್ತ ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ ತಡ ಮಾಡೋದು ಬೇಡ. ಇದು ಬಂದುಬಿಟ್ಟು ಲಾಸ್ಟ್ ಮಂತ್ ಬಂದುಬಿಟ್ಟು ನಾನು ಇದು ಮಾಡಿರೋದು ಏನು, ಲಾಸ್ಟ್ ಮಂತು ಎಷ್ಟಿದೆ ಅಂತ. ಅದಕ್ಕೆ ಮುಂಚೆ ಫಸ್ಟು ಡಿಸೆಂಬರ್ ಫಿಫ್ಟೀನ್ಗೆ ತೋರಿಸಿದ್ದೆ, ಅದಾದಮೇಲೆ ಜನವರಿ ಸಿಕ್ಸ್ಟೀನ್ಗೆ ತೋರಿಸಿದ್ದೆ, ಅದಾದಮೇಲೆ ಇವತ್ತು ಫೆಬ್ ಸೆವೆಂಟೀನ್ಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ತಿಂಗಳು ಬಂದುಬಿಟ್ಟು ಮಾರ್ಚ್ ಟ್ವೆಂಟಿಗೆ ತೋರಿಸ್ತೀನಿ. ಯಾಕಂತಂದರೆ ಈ ತಿಂಗಳು ಇಪ್ಪತ್ತೆಂಟು ದಿನವೇ ಇರೋದಲ್ವ. ಸೊ ಹಾಗಾಗಿ ಕರೆಕ್ಟಾಗಿ ಮಾರ್ಚ್ ಟ್ವೆಂಟಿಗೆ ಒನ್ ಮಂತ್ ಆಗುತ್ತೆ. ಸೊ ಆವಾಗ ನಾವು ಒನ್ ಮಂತ್ಗೆ ಮತ್ತೆ ನಾನು ಇಂಚ್ ಲಾಸ್ ಅನ್ನೋದು ತೋರಿಸ್ತೀನಿ. ಈ ತಿಂಗಳು ನಾನು ಕಡಿಮೆ ಆಗಿರೋದು ಬರೀ ಮೂರು ಕೆ ಜಿನೇ, ಆದರೆ ಇಂಚ್ ಲಾಸ್ ಎಷ್ಟಾಗಿದೆ ಗೊತ್ತಾ? ನಾನು ಅದೇ ಯಾವಾಗಲೂ ಹೇಳೋದು, ಕೆಲವೊಂದು ಸಲ ನಾವು ವೆಯ್ಟ್ ಲಾಸ್ ಆಗಿಲ್ಲ ಅಂದರೂ ಕೂಡ ಬಾಡಿಯಲ್ಲಿ ಇಂಚ್ ಲಾಸ್ ಅನ್ನೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಹೋದ ತಿಂಗಳು ಚೆಸ್ಟ್ ಬಂದುಬಿಟ್ಟು ತರ್ಟಿ ಏಯ್ಟ್ ಇತ್ತು ಸ್ನೇಹಿತರೆ. ಕರೆಕ್ಟಾಗಿ ಜ್ಞಾಪಕ ಇಟ್ಕೊಳ್ಳಿ ನೋಡಿ, ನಾನು ಯಾವುದೇ ರೀತಿಯಾದಂಥ ಇದೆಲ್ಲ ಮಾಡ್ತಾಯಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಾ, ತೇಜು ಬಟ್ಟೆ ಬಿಚ್ಕೊಂಡು ಓಡ್ತಾ ಇದ್ದಾಳೆ. ಸೊ ಹಾಗಾಗಿ ಫೋಟೋ ಹಾಕಿ ಇದು ಮಾಡ್ತಿದ್ದೆ ನೋಡಿ. ಇದು ಬಂದುಬಿಟ್ಟು ತರ್ಟಿ ಫೈವ್ ಇತ್ತು, ವೆಸ್ಟ್ ಬಂದುಬಿಟ್ಟು ತರ್ಟಿ ಫೈವು. ಅದಾದಮೇಲೆ ಹಿಪ್ಪು ಬಂದುಬಿಟ್ಟು ಆವಾಗ ನಾನು ಅಂದರೆ ಚೆಸ್ಟು ಮತ್ತು ಹಿ ವೆಸ್ಟು ಎರಡೂ ಎರಡೆರಡು ಇಂಚು ಲಾಸ್ ಆಗಿದ್ದೆ. ಎರಡು ಇಂಚು ಮೂರು ಇಂಚು, ತರ್ಟಿ ಸೆವೆನ್ ಏನೋ ಇತ್ತು, ತರ್ಟಿ ಸೆವೆನು ತರ್ಟಿ ಏಯ್ಟು ಇತ್ತು, ತರ್ಟಿ ಫೈವ್ ಬಂದಿದ್ದೆ. ಅದಾದಮೇಲೆ ಹೋದ ತಿಂಗಳು ಬಂದ್ಬಿಟ್ಟು ಫಾರ್ಟಿ ಸೆವೆನ್ ಇತ್ತು ನನ್ನ ಒಂದು ಹಿಪ್ಪದೇನಿದೆ ಇದು ಈ ಭಾಗ ಬಂದುಬಿಟ್ಟು. ಸೊ ಈಗ ಬಂದ್ಬಿಟ್ಟು ಕರೆಕ್ಟಾಗಿ ಫಾರ್ಟಿ ಫೈವ್ ಇಂಚಸ್ ಇತ್ತು, ಓಕೆನಾ. ಹೋದ ತಿಂಗಳು ನಾನು ಹೇಳಿಲ್ವಾ, ಸೊ ಹೋದ ತಿಂಗಳು ಎರಡು ಇಂಚೇನೋ ಲಾಸ್ ಆಗಿದ್ದೆ. ಸೊ ಇದು ಬಂದುಬಿಟ್ಟು <laughs> ತೇಜು ನೋಡಿ ಹೆಂಗೆ ಓಡಾಡ್ತಾವಳೆ. ಇದು ಬಂದುಬಿಟ್ಟು ಅಂದರೆ ಕೈ ಸ್ಲೀವ್ಸ್ ಬಂದುಬಿಟ್ಟು ಹ್ಯಾಂಡ್ಸು ಸ್ಲೀವ್ಸ್ ಅಂತ ಇದ್ದೀನಿ. ಹ್ಯಾಂಡ್ಸ್ ಬಂದುಬಿಟ್ಟು ಹನ್ನೊಂದು ಕಾಲಿತ್ತು ಸ್ನೇಹಿತರೆ, ಬರೀ ಕಾಲು ಇಂಚ್ ಮಾತ್ರನೇ ಆಗಿತ್ತು. ಹನ್ನೊಂದು ಕಾಲಿ ಹನ್ನೊಂದುವರೆ ಇದ್ದಿದ್ದು ಹನ್ನೊಂದು ಕಾಲಿಗೆ ಬಂದಿದ್ದೆ, ಓಕೆನಾ. ಇನ್ನು ಈ ಸಲ ಮಾತ್ರ ಸೂಪರ್ ಸೂಪರ್ ರಿಸಲ್ಟ್ ಬಂದಿದೆ. ನಾನೇ ಅಂದ್ಕೊಂಡಿರಲಿಲ್ಲ, ನಾನು ಹೋದ ತಿಂಗಳಿಗೆ ಇಷ್ಟೊಂದು ಹ್ಯಾಪಿ ಇದ್ದೀನಿ ಅಂದರೆ ಇನ್ನು ಈ ತಿಂಗಳಿಗೆ ಎಷ್ಟು ಹ್ಯಾಪಿಯಾಗಿದ್ದೀನಿ ನೋಡಿ. ಸೊ ನಾನು ಫಸ್ಟು ಡಯಟ್ ಸ್ಟಾರ್ಟ್ ಮಾಡಬೇಕಾದ್ರೆ ಸೆವೆಂಟಿ ನೈನ್ ಕೆ ಜಿ ಎಸ್ಸಲ್ಲಿ ಯಾವ ಡ್ರೆಸ್ ಹಾಕ್ಕೊಂಡಿದ್ನೋ ಸೊ ಅದೇ ಡ್ರೆಸ್ ಹಾಕ್ಕೊಂಡೇ ಇದ್ದೀನಿ. ನೋಡ್ತಾ ಇರ್ಬೋದು, ಡ್ರೆಸ್ ಅಂತೂ ಫುಲ್ ಆ್ಯಂಡ್ ಫುಲ್ಲು ಲೂಸ್ ಆಗಿಬಿಟ್ಟಿದೆ ಸ್ನೇಹಿತರೆ. ಇದ್ರದ್ದು ಫೋಟೋ ಲಾಸ್ಟ್ ಮಂತ್ದು ಇದ್ದರೆ ನೋಡಿ ಹಾಕ್ತೀನಿ ರೀ.
ಎಷ್ಟು ಲೂಸ್ ಇದೆ ನೋಡಿ, ಎಷ್ಟು ಇಂಚ್ ಲಾಸ್ ಅನ್ನೋದು ಗೊತ್ತಾಗುತ್ತೆ ನೋಡಿ. ಟೂ ಮಂತ್ಸಲ್ಲಿ ನನಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಂಚ್ ಲಾಸ್ ಅನ್ನೋದು ಸಖತ್ತಾಗಿದೆ. ಸೊ ನಾನು ಅದಕ್ಕೆ ಯಾವಾಗಲೂ ಹೇಳೋದು, ನೀವು ವೆಯ್ಟ್ ಲಾಸ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದಕ್ಕಿಂತ ಇಂಚ್ ಲಾಸ್ ಮೇಲೆ ಆದಷ್ಟು ಕಾನ್ಸಂಟ್ರೇಟ್ ಮಾಡಬೇಕು, ಓಕೆನಾ. ಸುಮಾರು ಜನ ಸುಮಾರು ಹೇಳ್ತಾರೆ, ಅಯ್ಯೋ ಆ ಇದು ಮಾಡಬಾರ್ದು, ಈ ಇದು ಮಾಡಬಾರ್ದು ಅಂತ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಮಾಡೋ ಡಯೆಟ್ಟಿಂದನೇ ನನಗೆ ಇಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗ್ತಾ ಇರೋದು. ಅದರಲ್ಲಿ ನೀವು ನೋಡ್ತಾ ಇರ್ಬೋದು, ಕೆಲವೊಂದು ಸಲ ಚೀಟ್ ಮೀಲ್ಸ್ ಆಗಿಬಿಡುತ್ತೆ, ಒಂದೇ ಸಲ ತಿನ್ನೋದ್ರಿಂದ ಹೆವಿ ತಿಂದ್ಬಿಡ್ತೀನಿ ಒಂದೊಂದು ಸಲ, ಆ ಥರ ಆಗ್ತಾ ಇರುತ್ತೆ. ಆ್ಯಂಡ್ ಈ ವಾರ ಅಂತೂ ಬರೀ ನೂರೇ ಗ್ರಾಮ್ಸ್ ಕಮ್ಮಿ ಆಗಿದ್ದಿದ್ದು. ಸೊ ಅದಾದಮೇಲೆ ನೀವೇ ನೋಡ್ತಾ ಇರ್ಬೋದು, ಲಾಸ್ಟ್ ಒಂದು ತ್ರೀ ವೀಕ್ಸಲ್ಲಿ, ಈಗ ಒಂದು ಒಂದು ತಿಂಗಳಿಂದೆ ಅನಿಸುತ್ತೆ, ಮೂರು ವಾರ ಕಂಟಿನ್ಯೂಸ್ ಆಗಿ seventy five five hundred seventy five five hundred seventy five five ಹಂಡ್ರೆಡೇ ತೋರಿಸಿತ್ತು. So ನಾನು ಹೇಳದ್ನಲ್ವ, ಮೂರು ವಾರದಿಂದ ಒಂದೇ ಒಂದು ವೆಯ್ಟ್ ತೋರಿಸ್ತಾ ಇದೆ ಅಂತ. ಸೊ ಈ ವಾರದ ನನ್ನ ಇಂಚ್ ಲಾಸ್ ನೋಡೋದಾದರೆ ನೋಡಿ, ನಾನು ಯಾವುದೇ ಸ್ಕ್ಯಾಮ್ ಮಾಡ್ತಾ ಇಲ್ಲ, ತರ್ಟಿ ಸಿಕ್ಸ್ ಆಗಿದೆ. ಓಕೆ, ಟೂ ಇಂಚಸ್ ಈ ತಿಂಗಳು ಕೂಡ, ಅಂದರೆ ಚೆಸ್ಟ್ ಅಷ್ಟು ಬೇಗ ಕಡಿಮೆ ಆಗಲ್ಲ ಸ್ನೇಹಿತರೆ, ಆದರೂ ಕೂಡ ಈ ಸಲ ಬಂದುಬಿಟ್ಟು ತರ್ಟಿ ಸಿಕ್ಸ್ ಬೇಡ, ತರ್ಟಿ ಸೆವೆನ್ ಇಟ್ಕೊಂಡ್ರೂ ಕೂಡ ಒಂದು ಇಂಚ್ ಒಂದು ಇಂಚಾಗಿದೆ. ಸೊ ಈ ವಾರ ತರ್ಟಿ ಸಿಕ್ಸು, ಅಂದರೆ ಈ ಮಂತ್ ನಂದು ಚೆಸ್ಟ್ ಸೈಜ್ ಬಂದ್ಬಿಟ್ಟು ಚ ತರ್ಟಿ ಸಿಕ್ಸ್ ಆಗಿದೆ, ನೋಡ್ತಾ ಇರ್ಬೋದು. ಅದಾದಮೇಲೆ ಇದೇನಿದೆ ವೆಸ್ಟ್ ಭಾಗ ಏನಿದೆ ಅದು ನೋಡ್ತಾ ಇರ್ಬೋದು. ಸೊ ಇದು ಬಂದ್ಬಿಟ್ಟು ಮೂವತ್ತ ನಾಲ್ಕಾಗಿರಬಹುದು, ಮೂವತ್ತ ನಾಲ್ಕು ಮೂವತ್ತ ಎರಡು. ವಾವ್, ನೋಡ್ತಾ ಇದ್ದೀರಲ್ಲ, thirty two, super, thirty two inches ಆಗಿದೆ. ಅಲ್ಲಿಗೆ ತ್ರೀ ಇಂಚಸ್ ಲಾಸ್ ಆಗಿದೆ. ತರ್ಟಿ ಫೈವ್ ಅಲ್ವಾ ನಾನು ತೋರಿಸಿದ್ದು, ಸೊ ತರ್ಟಿ ಟೂ ಇಂಚಸ್ ಆಗಿದೆ, ತ್ರೀ ಇಂಚಸ್ ಲಾಸ್ ಆಗಿದೆ ಇಲ್ಲಿ. ಇನ್ನು ಇಲ್ಲಿ ಹಿಪ್ಪತ್ರ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಚೇಂಜ್ ಆಗಿದೆ ನನಗೆ. ಅದೇ ನಾನು ಹೇಳ್ತಾ ಇದ್ದಿದ್ದು ಇಷ್ಟು ದಿನ, ನನಗೆ ಗೊತ್ತಾಗ್ತಿದೆ. ಓಕೆ, ನನಗೆ ಯಾಕೋ ಅನ್ನಿಸ್ತಿದೆ ಈ ಸಲ ನನಗೆ. ನೋಡ್ತಾ ಇದ್ದೀರಲ್ಲ ನೋಡಿ, ಇದು ಇದೇ ಸ್ಟಮಕ್ ಇದೆ, ಆದರೂ ಗೊತ್ತಾಗ್ತಾ ಇಲ್ಲ ನೋಡಿ, ನನಗೆ ಗೊತ್ತಾಗ್ತಾ ಇದೆ ಈ ಡ್ರೆಸ್ಸಲ್ಲಿ ಎಷ್ಟು ಸಣ್ಣ ಕಾಣ್ತಾ ಇದ್ದೀನಿ ಅಂತ. ಸೊ ಅದ್ರದ್ದು ಫೋಟೋ ಇದ್ದರೆ ಆ್ಯಡ್ ಮಾಡ್ತೀನಿ ನೋಡಿ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಟೋಟಲ್ ಆಗಿ ಫಾರ್ಟಿ ಒನ್ ಇಂಚ್, ಅಂದರೆ ಫೋರ್ ಇಂಚಸ್ ಲಾಸ್ ಆಗಿದ್ದೀನಿ ಸ್ನೇಹಿತರೆ. ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು. ನಾನು ಈ ನಡುವೆ ಎಲ್ಲ ನೋಡ್ಕೊತಾ ಇದ್ದೆ, ನಾನು ಅದಕ್ಕೆ ಹೇಳ್ತಾ ಇದ್ದಿದ್ದು ಇಂಚ್ ಲಾಸ್ ಚೆನ್ನಾಗಾಗಿದೆ, ಇಂಚ್ ಲಾಸ್ ಚೆನ್ನಾಗಾಗಿದೆ ಅಂತಲೇ ಹೇಳ್ತಾ ಇದ್ದೆ. ಸೊ ಈ ಥರ ತೋರಿಸೋದ್ರಿಂದ ನಿಮಗೂ ಕೂಡ ತುಂಬ ತುಂಬ ಇನ್ಸ್ಪೈರ್ ಆಗ್ತೀರಾ, ತುಂಬ ಮೋಟಿವ್ ಆಗ್ತೀರಾ. ಓಕೆ, ನಾವು ಕೂಡ ಆಗಬೇಕು, ನಾವು ಕೂಡ ಆಗಬೇಕು ಅಂತ ನೋಡ್ತಾ ಇದ್ದೀರಲ್ವಾ. ಫಾರ್ಟಿ ಒನ್ ಫಾರ್ಟಿ ಒನ್ ಇದೆ, ಹಂಗೂ ಒಂದು ಇಂಚು ತೆಗೆದ್ರೂ ಕೂಡ ತ್ರೀ ಇಂಚಸ್ ಲಾಸ್ ಆಗಿದೆ. ಬರೀ ತ್ರೀ ಕೆ ಜಸ್ಗೆ ಈ ತಿಂಗಳು ಬರೀ ನಾನು ಕಡಿಮೆ ಆಗಿರೋ ತ್ರೀ ಕೆ ಜಿನೇ, ಆದರೆ ಫುಲ್ ಬಾಡಿಯಲ್ಲೆಲ್ಲ ತ್ರೀ ಇಂಚಸ್ ತ್ರೀ ಇಂಚಸ್ ಎಲ್ಲನೂ ಆಗಿದೆ ನೋಡ್ತಾ ಇದ್ದೀರಲ್ವಾ, ಅಷ್ಟು ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂದರೆ ನನಗೆ. ಮತ್ತು ಮುಖ ಏನಿದೆ ಫೇಸಲ್ಲೆಲ್ಲನೂ ಫುಲ್ ಆ್ಯಂಡ್ ಫುಲ್ ಫೇಸ್ ಕೂಡ, ಫೇಸು, ಬೆರಳುಗಳು, ಕಾಲುಗಳು, ಕಾಲು ಬೆರಳು ಸಮೇತ ನಿಮ್ಗೆ ಯಾವಾಗಾದರೂ ನೋಡಿ ಕಾಲುಂಗುರ ಕೂಡ ಲೂಸ್ ಆಗಿಬಿಡುತ್ತೆ ನೀವೇನಾದರೂ ವೆಯ್ಟ್ ಲಾಸಲ್ಲಿ ಇಂಚ್ ಲಾಸ್ ಚೆನ್ನಾಗಾಗಿದ್ದೀರಾ ಅಂತ. ಈ ಫೀಲ್ ಎಲ್ಲನೂ ನನಗೆ ಗೊತ್ತಾಗ್ತಿದೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ನಾನು ಹ್ಯಾಂಡ್ಸ್ ತೋರಿಸೋದು ಮರ್ತೋಗ್ಬಿಟ್ಟಿದ್ದೆ. ಹ್ಯಾಂಡ್ಸು ಕೂಡ ಇಷ್ಟೊಂದಾಗುತ್ತೆ ಅಂದ್ಕೊಂಡಿರಲಿಲ್ಲ ನಾನು. ಸೊ ಲಾಸ್ಟ್ ಎಷ್ಟಿತ್ತು, ಹತ್ತು ಹನ್ನೊಂದು ಕಾಲಿತ್ತಲ್ವಾ. ಸೊ ಇವಾಗ ಬಂದುಬಿಟ್ಟು ಹತ್ತುವರೆ ಆಗಿದೆ ಸ್ನೇಹಿತರೆ, ನೋಡ್ತಾ ಇರ್ಬೋದು ಹತ್ತುವರೆ ಆಗಿದೆ. ಸೊ ಅಲ್ಲಿಗೆ ಹ್ಯಾಂಡ್ಸು ಕೂಡ ನನಗೆ ಮುಕ್ಕಾಲು ಇಂಚು ಲಾಸ್ ಆಗಿದೆ. ಎಷ್ಟು ಒಳ್ಳೆ ರಿಸಲ್ಟ್ ಅಲ್ವಾ ಈ month. May be next month ನಾನು ಟೂ ಟೂ ಇಂಚಸ್ಸೇ ಆಗ್ಬೋದು, ಮೇ ಬಿ ಒನ್ ಒನ್ ಇಂಚೇ ಆಗ್ಬೋದು. ಬಟ್ ಒಂದೊಂದು ವೆಯ್ಟ್ ಚೆನ್ನಾಗಿ ರೆಡ್ಯೂಸ್ ಆಗ್ಬೋದು. ಕೆಲವೊಂದು ಸಲ ಇಂಚ್ ಲಾಸ್ ಆಗಲ್ಲ, ಕೆಲವೊಂದು ಸಲ ವೆಯ್ಟ್ ಲಾಸ್ ಕಡಿಮೆ ಆದರೂ ಕೂಡ ಇಂಚ್ ಲಾಸ್ ಅನ್ನೋದು ಸೂಪರಾಗುತ್ತೆ. ಸೊ ನನ್ನ ರಿಸಲ್ಟು ನೋಡಿ ನಿಮಗೂ ಕೂಡ ಖುಷಿಯಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಇನ್ನು ಮಾರ್ನಿಂಗು ನಾನು ಮತ್ತೆ ಇಂಚ್ ಲಾಸ್ ಎಲ್ಲ ಚೆಕ್ ಮಾಡ್ಕೊಳ್ಳೋದು ಖಾಲಿ ಹೊಟ್ಟೆಯಲ್ಲೇ ಸ್ನೇಹಿತರೆ. ಯಾಕೆ ಅಂತಂದರೆ ನಾವು ಹಿಂದಿಂದನೇ ಒಂದು ಒಂದೂವರೆ ಲೀಟ್ರು ನೀರಷ್ಟು ಕುಡಿತೀವಿ, ಜ್ಯೂಸ್ ಕುಡಿತಾ ಇರ್ತೀವಿ. ಇದೆಲ್ಲ ಕುಡಿಯೋದ್ರಿಂದ ಏನಾಗ್ಬಿಡುತ್ತೆ, ಹೊಟ್ಟೆ ಸ್ವಲ್ಪ ಹೆಚ್ಚು ಕಡಿಮೆ ಹಿಗ್ಗೋದುಂಟು. ಸೊ ಹಾಗಾಗಿ ಎಂಪ್ಟಿ ಸ್ಟಮಕ್ಕಲ್ಲೇ ಚೆಕ್ ಮಾಡ್ಕೊತೀನಿ ನಾನು ಯಾವಾಗಲೂ ಅಷ್ಟೇ. ಸೊ ಚೆಕ್ ಮಾಡ್ಕೊಂಡಿದ್ದಾದಮೇಲೆ ನಾನಿಲ್ಲಿ ನೆನ್ನೆದು ಸ್ವಲ್ಪ ಕರ್ಬೂಜ ಹಣ್ಣು ಮಿಕ್ಕಿತ್ತಲ್ವ, ಸೊ ಅದನ್ನು ಕ್ಯಾರೆಟ್ನ ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ. ಇನ್ನು ನೆನ್ನೆ ನಾನು ಜ್ಯೂಸ್ಗೆ ಸಕ್ಕರೆ ಹಾಕಿದ್ದೆ ಅಂತ ಒಬ್ಬರು ಕೇಳಿದ್ರಲ್ವ, ನಾನು ಹೇಳೋಣ ಅಂದ್ಕೊಂಡೆ, ಬಟ್ ನನಗೆ ವೀಡಿಯೋ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಜಾಸ್ತಿ ಇರಲಿಲ್ಲ, ಅದಕ್ಕೋಸ್ಕರನೇ. ಹೌದು, ನಾನು ಮನೆಯವ್ರಿಗೆಲ್ರಿಗೂ ಸೇರಿಸಿ ಮಾಡ್ತೀನಲ್ವ, ಹಾಗಾಗಿ ನಾನು ಅವ್ರಿಗೆ ಹಂಗೆ ಕೊಡೋಕ್ಕೆ ಇಷ್ಟ ಆಗಿಲ್ಲ. ಸೊ ನೆನ್ನೆ ಒಂದು ದಿವಸ ಸಂಡೇ ಹೆಂಗೆ ಮಟನ್ ತಿಂದು ಆಗಿದೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಹಾಕ್ಕೊಂಡೆ. ಅದು ಮೂರು ಲೋಟ ಆಯಿತು ಈ ಟೂ ಫಿಫ್ಟಿ ಎಮ್ ಎಲ್ಲಲ್ಲಿ. ಸೊ ಅದರಲ್ಲಿ ನನಗೊಂದು ಟೇಬಲ್ ಸ್ಪೂನ್ ಸಕ್ಕರೆ ಅಷ್ಟು ಬಂದಿರ್ಬೋದು. It's okay, ಯಾವಾಗಲೂ ಒಂದು ಸಲ ನಾನಂತೂ ಸ್ವೀಟ್ ಅಂತೂ ಝೀರೋ ಝೀರೋ ಪಾಯಿಂಟ್ ಅಂತ ಹೇಳ್ಬೋದು, ಅಷ್ಟು ಕಡಿಮೆ ಮಾಡಿಬಿಟ್ಟಿದ್ದೀನಿ ಸ್ನೇಹಿತರೆ. ಯಾವುದೇ ಸ್ವೀಟ್ಸ್ ತಿಂತಾಯಿಲ್ಲ, ಯಾವುದೇ ಕಾಫಿ, ಟೀ ಮತ್ತು ಗ್ರೀನ್ ಟೀಗಾಗಿರಲಿ, ಬ್ಲಾಕ್ ಕಾಫಿಗಾಗಿರಲಿ ಯಾವುದಕ್ಕೂ ಹಾಕ್ಕೊತಾ ಇಲ್ಲ. ಸ್ವೀಟ್ ಅನ್ನೋದೇ ನನಗೆ ಕ್ರೇವಿಂಗ್ ಇಲ್ಲ. ಇನ್ನೊಂದು ಹೇಳಬೇಕು ಅಂತಂದರೆ ನನಗೆ ಸ್ವೀಟ್ ಅಷ್ಟೊಂದು ಇರಲೇಬೇಕು, ತಿನ್ನಲೇಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಒಂದು ಜಮಾನದಲ್ಲಿ ಎಷ್ಟಿದ್ರೂ ತಿಂತಾಯಿದ್ದೆ. ಈ ಕಜ್ಜಾಯ, ಬಾದುಷಾ ಮತ್ತು ಈ ಕೇಕ್ಸು ಇದ್ದರೆ ಮಾತ್ರ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ತಿಂದ್ಬಿಡ್ತಿದ್ದೆ. ಬಟ್ ಇವಾಗ ನನಗೆ ಅನ್ನಿಸ್ತಿದೆ, ಬೆಳಗ್ಗೆ ಕೂಡ ನಮ್ಮ ಮನೆಯವರು ಬಾದುಷಾ ತಂದಿದ್ದರು, ತಿಂತೀಯಾ ಅಂದರೆ ತಿನ್ನಲ್ಲ ಅಂತಂದೆ. ಸೊ ಯಾಕೆ ಅಂತಂದರೆ ಅದು ಅಷ್ಟು ಕ್ರೇವಿಂಗ್ಸ್ ಕಡಿಮೆ ಆಗಿಬಿಟ್ಟಿದೆ. ನಾನೇ ಹೇಳ್ತಿದ್ದೆ ಎಷ್ಟು ಚೇಂಜ್ ಆಗಿಬಿಟ್ಟಿದ್ದೀನಲ್ವ ನಾನು ಅಂದರೆ, ಅವ್ರು ಅದೇ ಅಂತಿದ್ರು, ಹೌದು ನೀನು ನೈಂಟಿ ಪರ್ಸೆಂಟ್ ಚೇಂಜ್ ಆಗಿದೆಯಾ, ಒಳ್ಳೆ ರಿಸಲ್ಟ್ ಸಿಗ್ತಾಯಿದೆ, ಇದನ್ನು ಮಾತ್ರ ನೀನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡ, ಆರಾಮಾಗಿ ನೀನು ಟಾರ್ಗೆಟ್ ರೀಚ್ ಆಗೋವರೆಗೂ ಮಾಡ್ತಾಯಿರು ಅಂತ. ಇನ್ನು.
ಇಲ್ಲಿ ಬಂದುಬಿಟ್ಟು ನಾನು ಉಪ್ಪಿಟ್ಟು ಮಾಡಿದ್ದೆ ಸ್ನೇಹಿತರೆ. ಬಟಾಣಿ, ಬೀನ್ಸು, ಕ್ಯಾರೆಟು ಹಾಕ್ಬಿಟ್ಟು, ಮತ್ತು ಉಪ್ಪಿಟ್ಟು ಕಲರ್ ಚೇಂಜ್ ಆಗಿದೆ ಅಂತಂದರೆ ನಾನು ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕರ್ಬೇವಿನ ಪುಡಿ ಹಾಕಿದ್ದೀನಿ. ಸೊ ನಾನು ತೋರಿಸ್ತಾ ಇರ್ತೀನಿ ಸ್ನೇಹಿತರೆ, ಯಾವುದ್ಯಾವುದಕ್ಕೆಲ್ಲ ಯಾವುದ್ಯಾವುದಕ್ಕೆಲ್ಲ ಹಾಕ್ಕೋಬೋದು ಅಂತ. ನೀವು ಕೂಡ ಅದು ಕೆಲವ್ರಿಗೆ ಇಷ್ಟ ಆಗ್ಬೋದು, ಇಷ್ಟ ಆಗದೆ ಇರ್ಬೋದು. ನಮ್ಮ ಮನೇಲಿ ನನ್ನ ಪುಣ್ಯಕ್ಕೆ ನಾನು ಏನು ಹಾಕಿದ್ರು ಮಕ್ಕಳಿಂದ ನನ್ನ ಹಸ್ಬೆಂಡ್ವರೆಗೂ ಅವರು ಅಂತಾರೆ, ಕರ್ಬೇವು ನೀನು ಹಾಕೋಕ್ಕೆ ಹೋಗ್ಬೇಡ, ಎಲ್ಲ ರೆಸಿಪಿಯಲ್ಲೂ ಈ ಪೌಡ್ರನ್ನ ಹಾಕ್ಬಿಡು ಅಂತಲೇ ಹೇಳ್ತಾ ಇರ್ತಾರೆ. ಸೊ ಮಕ್ಕಳಿಗೆಲ್ಲ ಬಾಕ್ಸ್ ಕಟ್ತಾಯಿದ್ದೀನಿ. ಇವತ್ತು ಮೋಹಿತ್ಗೆ ಸ್ವಲ್ಪ ಲೇಟ್ ಆಯಿತು, ಅವನಿಗೇನು ಸ್ವಲ್ಪ ಸ್ಕೂಲಲ್ಲಿ ಬೇಗ ಹೋಗಬೇಕು ಅಂತ ಇತ್ತಂತೆ. ಹಾಗಾಗಿ ಅವ್ನು ಬೇಗ ಹೋದ. ಇದ್ದಿದ್ದು ತಿಂದ್ಬಿಟ್ಟು ನಾನು ಉಪ್ಪಿಟ್ಟು ಮಾಡಿಕೊಂಡು ಎತ್ಕೊಂಡು ಹೋಗಿ ಕೊಟ್ಬಿಟ್ಟು ಬಂದೆ. ಕೊಟ್ಬಿಟ್ಟು ಬಂದು ಅಂದರೆ ಇಂಚ್ ಲಾಸ್ ಎಲ್ಲ ನೋ ನೋಡಿಬಿಟ್ಟು ಜ್ಯೂಸ್ ಕುಡಿದ್ಬಿಟ್ಟು, ವೆಜಿಟೇಬಲ್ ಜ್ಯೂಸ್ ಕುಡಿದ್ಬಿಟ್ಟು ಆಮೇಲೆ ಹೋಗಿದ್ದು. ನಾನು ಬೆಳಗ್ಗೆಗೆ ಇದನ್ನೇ ತಿಂದೆ. ಮತ್ತು ಆರು ಗಂಟೆಗೂ ಕೂಡ ನನ್ನ ಡಿನ್ನರ್ ಇದೇ ಆಗಿತ್ತು ಸ್ನೇಹಿತರೆ, ಉಪ್ಪಿಟ್ಟನ್ನೇ ತೊಗೊಂಡಿದ್ದೆ. ಇನ್ನು ಸುಮಾರು ಜನ ಅನ್ಬೋದು, ನನ್ನ ಕೇಳ್ತಾ ಇರ್ತಾರೆ, ಅಕ್ಕ ನಿಮ್ಗೆ ಒಂದೇ ಒಂದು ಹೊತ್ತು ತಿಂತೀರಾ, ನಿಮ್ಗೆ ಹೊಟ್ಟೆ ಹಶ್ವಾಗುತ್ತಾ ಅಕ್ಕ, ನಿಜವಾಗ್ಲೂ ಹೆಂಗಿರ್ತೀರಾ, ನಿಮ್ಗೆ ಇರೋಕ್ಕಾಗುತ್ತಾ, ಮತ್ತು ಅಷ್ಟು ದೊಡ್ಡ ಲೋಟದಲ್ಲಿ ಬ್ಲಾಕ್ ಕಾಫಿ ಕುಡಿತೀರಾ, ಏನೂ ಆಗಲ್ವಾ, ಮತ್ತು ಥೈರಾಯ್ಡ್ ಇರೋರು ಕಾಫಿ, ಇವತ್ತೆಲ್ಲ ಕಮೆಂಟ್ಸು ಓದಿದ್ದೀನಿ, ಬಟ್ ರಿಪ್ಲೈ ಕೊಡೋಕ್ಕಾಗಿಲ್ಲ, ಇವಾಗ ಕೊಟ್ಬಿಡ್ತೀನಿ. ಅಷ್ಟು ಮತ್ತು ಅಷ್ಟು ಬ್ಲಾಕ್ ಕಾಫಿ ಕುಡಿತೀರಾ, ಏನೂ ಆಗಲ್ವಾ, ಥೈರಾಯ್ಡ್ ಇರೋರು ಬ್ಲಾಕ್ ಅಂದರೆ ಕಾಫಿ ಟೀ ಜಾಸ್ತಿ ಕುಡಿಬಾರ್ದು ಅಂತಾರಲ್ವ ಅಂತ. ಸೊ ನಾವು ಎಲ್ಲರೂ ಯಾರಾದರೂ ಒಬ್ಬರು ಏನಾದರೂ ಹೇಳಿದ್ರೆ ನಾವು ಅದನ್ನೇ ಇದು ಮಾಡ್ತಾ ಇರ್ತೀವಿ ಸ್ನೇಹಿತರೆ. ನಾನಂತೂ ಇದು ಮಾಡ್ಕೊಳ್ಳೋಕ್ಕೆ ಹೋಗಲ್ಲ. ನನಗೆ ಒಂದು ಟೈಮ್ ಅಂತಂದರೆ ನೀವು ನೋಡ್ತಾ ಇರ್ಬೋದು ನಾನು ತಿನ್ನೋ ಕ್ವಾಂಟಿಟಿ ಆಗಿರ್ಬೋದು. ಅದಕ್ಕೆ ಮುಂಚೆ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ನೀರು ಒಂದು ಲೀಟ್ರ್ ಕುಡಿದ್ಬಿಡ್ತೀನಿ ನಾನು. ಯಾವಾಗ ಊಟ ಹನ್ನೆರಡು ಗಂಟೆಗೆ ಮುಂಚೆಯೇ ಒಂದು ಜೀರಿಗೆ ಕಷಾಯ ತೊಗೊಂಡಿರ್ತೀನಿ, ಇಲ್ಲ ಬ್ಲ್ಯಾಕ್ ಕಾಫಿ ತೊಗೊಂಡಿರ್ತೀನಿ, ಎರಡರಲ್ಲಿ ಯಾವುದಾದ್ರೂ ಒಂದು ಕಾಲು ಲೀಟ್ರ್ ಆಯಿತಾ. ಅದಾದಮೇಲೆ ಒಂದು ಲೀಟರಷ್ಟು ವಾಟರ್ ತೊಗೊಂಡಿರ್ತೀನಿ, ಅಲ್ಲಿಗೆ ಒಂದು ಕಾಲು ಲೀಟ್ರ್ ಆಯಿತಾ. ಅದಾದಮೇಲೆ ನಾನು ಮತ್ತೆ ಕಾಲು ಲೀಟರಷ್ಟು ವೆಜಿಟೇಬಲ್ ಜ್ಯೂಸು, ಒಂದೊಂದು ದಿನ ಸ್ಕಿಪ್ ಆಗ್ಬೋದು, ಇಲ್ಲಾಂದರೆ ಪಕ್ಕಾ ಒಂದೂವರೆ ಲೀಟ್ರ್ ಆಗಿರುತ್ತಲ್ವ. ಸೊ ಹಾಗಾಗಿ ನಾನು ಬ್ರೇಕ್ಫಾಸ್ಟ್ ಅಂದರೆ ಬ್ರಂಚು, ಮಧ್ಯಾಹ್ನ ಊಟ ತಿನ್ನೋ ಟೈಮ್ಗೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತೊಗೊಂಡ್ರೂ ಕೂಡ ನನಗೇನು ಅನಿಸ್ಬಿಡುತ್ತೆ, ನೀರು ಜಾಸ್ತಿ ಕುಡ್ದಿರ್ತೀನಲ್ವ, ಹಾಗಾಗಿ ಜಾಸ್ತಿ ಫುಡ್ಡು ಹೊಟ್ಟೆ ಹಶ್ವಾಗಲ್ಲ, ಓಕೆನಾ. ಮತ್ತು ಒಂದು ಎರಡು ಅವರ್ ಗ್ಯಾಪ್ ಬಿಟ್ಬಿಡ್ತೀನಿ, ಊಟ ತಿಂದಿದ್ದು ಒಂದು ಅವರು ಒಂದೂವರೆ ಅವರು ನೀರು ಕುಡಿಯೋಕ್ಕೋಗಲ್ಲ. ಮತ್ತು ಒಂದು ಎರಡು ಗಂಟೆಗೋ ಎರಡೂವರೆಗೆ ಸ್ಟಾರ್ಟ್ ಮಾಡಿದ್ರೆ ನಾಲ್ಕೂವರೆವರೆಗೂ ನಾನ್ ಸ್ಟಾಪಾಗಿ ಮತ್ತೆ ಇನ್ನೊಂದು ಲೀಟ್ರ್ ಕುಡಿದ್ಬಿಡ್ತೀನಿ. ಅಲ್ಲಿಗೆ ನನ್ನ ಫುಲ್ ಡೇ ರೊಟೀನಲ್ಲಿ ಒಂದು ಎರಡೂವರೆಯಿಂದ ಮೂರು ಮಲಗೋಷ್ಟ್ರೊಳಗೆ ಒಂದು ಎರಡೂವರೆ ಆದರೂ ಕಮ್ಮಿಯಲ್ಲಿ ಕಮ್ಮಿ ಅಂದರೂ ಕೂಡ ಒಂದು ಎರಡು ಎರಡೂವರೆ ಮೂರರೊಳಗಡೆ ವಾ ವಾಟರ್ ಟೇಕಿಂಗ್ ಅನ್ನೋದು ಇರುತ್ತೆ, ಓಕೆನಾ. ಇನ್ನು ಈವ್ನಿಂಗ್ ಸ್ನ್ಯಾಕ್ಗೋಸ್ಕರ ಪಿಸ್ತಾ ತೊಗೊಂಡಿದ್ದೆ ಒಂದು ಸ್ವಲ್ಪ, ಈವ್ನಿಂಗ್ ಅಂದರೆ ಒಂದು ಎರಡೂವರೆ ಮೂರು ಗಂಟೆಗೆ.
ಮತ್ತು ಒಂದು ನಾಲ್ಕು ನಾಲ್ಕೂವರೆಗೆ ಚೇಪೆಕಾಯಿ ತೊಗೊಂಡೆ ಸ್ನೇಹಿತರೆ. ಚೇಪೆಕಾಯಿ ತಿನ್ಕೊಂಡು ಬ್ಲೌಸು ಸ್ಟಿಚ್ ಮಾಡೋದಿತ್ತು, ಒಂದು ಎರಡು ಬ್ಲೌಸು ಸ್ಟಿಚ್ ಮಾಡಿದೆ ಇವತ್ತು, ಓಕೆನಾ. ಸೊ ಇಂಚ್ ಲಾಸ್ ನೋಡಿದ್ದೀರಲ್ವ. ಸೊ ಹಾಗಾಗಿ ನನಗೆ ಹೊಟ್ಟೆ ಹಶ್ವು ಅನ್ನೋದು ನೋಡಿ, ಚೇಪೆಕಾಯಿ ತಿಂತೀನಿ, ಡ್ರೈ ಫ್ರೂಟ್ಸ್ ಏನಾದರೂ ನಾನು ಹೇಳಲ್ವ ಆವಾಗವಾಗ ನನಗೇನಾದರೂ ಸ್ವಲ್ಪ ಹೊಟ್ಟೆ ಹಶ್ವದಾದಂಗೆ ಆಗುತ್ತೆ ಅಂತಂದಾಗ ಮನೇಲಿರೋಂತಹ ಡ್ರೈ ಫ್ರೂಟ್ಸು, ಸೀಡ್ಸು, ನಟ್ಸು ಆ ಥರದ್ದು ಏನಾದರೂ ತೊಗೊಂಡು ತಿಂದು ಕವರ್ ಮಾಡ್ಕೊತೀನಿ ಸ್ನೇಹಿತರೆ. ನೀರು ಕುಡಿತಾ ಇರ್ತೀನಿ, ಇಲ್ಲಾಂದರೆ ಸುಮ್ಮನೆ ಒಂದು ಕ್ಯಾರೆಟ್ ಬಾಯಿಗೆ ಹಾಕ್ಕೊಂಡು ಹಾಕ್ಕೊಂಡಿರ್ತೀನಿ, ಇಲ್ಲ ಒಂದು ಎರಡು ಪೀಸ್ ಸೌತೆಕಾಯಿ ತಿನ್ಕೊತಾ ಇರ್ತೀನಿ, ಓಕೆನಾ. ಸೊ ಹಾಗಾಗಿ ನನಗೆ ಹೊಟ್ಟೆ ಅನ್ನೋದು ಹಶ್ವಾಗಲ್ಲ. ಸೊ ಇದಾದಮೇಲೆ ನಾನು ನನ್ನ ಸಾಯಂಕಾಲ ಆರು ಗಂಟೆಗೂ ಕೂಡ ನಾನು ಒಂದಷ್ಟು ಉಪ್ಪಿಟ್ಟು ತಿಂದಿದ್ದೀನಿ ಸ್ನೇಹಿತರೆ. ಇವತ್ತು ಎರಡು ಟೈಮ್ ಫುಡ್ಡು ತೊಗೊಂಡಿದ್ದೀನಿ, ಉಪ್ಪಿಟ್ಟು ತೊಗೊಂಡಿದ್ದೀನಿ, ಓಕೆನಾ. ಸೊ ಇದಾಗಿತ್ತು ನನ್ನ ಫುಲ್ ಡೇ ರೊಟೀನು, ಹಾಗೆ ನನ್ನ ಇಂಚ್ ಲಾಸು. ಸೊ ಇನ್ನಷ್ಟು ಡೌಟ್ಸ್ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದ್ರ ಬಗ್ಗೆ ನಾಳೆ ಇನ್ನಷ್ಟು ಹೇಳ್ತಾ ಇರ್ತೀನಿ. ಹೇಳೋಕ್ಕೆ ಟೈಮ್ ಸಿಕ್ಕಿಲ್ಲ, ಸಾರಿ, ಎಕ್ಸ್ಪ್ಲೈನ್ ಮಾಡೋದ್ರಲ್ಲೇ ಸರಿ ಹೋಯಿತು. ನಿಮಗೆ ಏನೇನು ಡೌಟ್ಸ್ ಇದೆಯೋ ಅದ್ರ ಬಗ್ಗೆ ಎಲ್ಲನೂ ಕ್ವಶನ್ಸ್ ಕೇಳಿ, ಆ ಕ್ವಶನ್ಸ್ಗೆಲ್ಲನೂ ನಾಳೆ ಆನ್ಸರ್ ಮಾಡ್ತೀನಿ ನಾಳಿನ ಬ್ಲಾಗಲ್ಲಿ, ಓಕೆನಾ. ನಿಮ್ಮೆಲ್ರಿಗೂ ಈ ಒಂದು ಇಂಚ್ ಲಾಸ್ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ನೀವು ಕೂಡ ಕಾನ್ಸಂಟ್ರೇಟ್ ಮಾಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ, ಒಳ್ಳೆ ಇಂಚ್ ಲಾಸ್ ಆಗುತ್ತೆ, ಒಳ್ಳೆ ವೆಯ್ಟ್ ಲಾಸ್ ಆಗುತ್ತೆ. ಸೂಪರ್ ಸೂಪರಾಗಿ ಎಲ್ಲರೂ ಆರಾಮಾಗಿ ಇಂಚ್ ಲಾಸ್ ಮಾಡ್ತಾ ಹೋಗೋಣ, ವೆಯ್ಟ್ ಲಾಸ್ ಮಾಡ್ತಾ ಹೋಗೋಣ, ಓಕೆನಾ. ನಾಳಿನ ವೀಡಿಯೋದಲ್ಲಿ ಸಿಗೋಣ. Thank you for watching, thank you for your support. Bye.